ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ ಮಹಾಶಿವರಾತ್ರಿ ಹಬ್ಬ ತುಂಬ ಹತ್ತಿರದಲ್ಲೇ ಇದೆ. ಹಾಗಾಗಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಮನೆಯೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಮತ್ತು ಪೂಜಾ ರೂಮ್ ಹೇಗೆ ಕ್ಲೀನ್ ಮಾಡ್ಕೋಬೇಕು, ಯಾವೆಲ್ಲ ಸಾಮಗ್ರಿಗಳನ್ನ ನಾವು ಸಿದ್ಧ ಮಾಡಿ ಇಟ್ಕೋಬೇಕು, ಪೂಜೆ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಹಬ್ಬಕ್ಕೆ ಮೊದಲೇ ಈ ವಿಚಾರ ತಿಳ್ಕೊಂಡ್ರೆ ನಾವೆಲ್ಲ ತಯಾರಿ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಲ್ವಾ? ಹಾಗಾಗಿ ಜೊತೆಗೆ ಹಬ್ಬ ಯಾವ ದಿನ ಆಚರಣೆ ಮಾಡಬೇಕು, 15ನೇ ತಾರೀಕ ಅಥವಾ 16ನೇ ತಾರೀಕ, ಚತುರ್ದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಶಿವರಾತ್ರಿ ಹಬ್ಬದ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ನಾವೆಲ್ಲ ಆಚರಣೆ ಮಾಡುವಂಥ ಪ್ರತಿಯೊಂದು ಹಬ್ಬಗಳ ಆಚರಣೆ ಮತ್ತು ವಿಧಾನಗಳು ಬೇರೆ ಬೇರೆ ರೀತಿಯಾಗಿ ಇರುತ್ತೆ. ಆದರೆ ಶಿವರಾತ್ರಿ ಹಬ್ಬ ಮಾತ್ರ ಇಡೀ ದೇಶಾದ್ಯಂತ ಒಂದೇ ದಿನ ಒಂದೇ ರೀತಿಯಲ್ಲಿ ಆಚರಣೆ ಮಾಡುವಂಥದ್ದು. ಹಾಗಾಗಿ ಈ ದಿನದ ಶಿವಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಲೇಬೇಕು. ಬನ್ನಿ ಈಗ ಶಿವರಾತ್ರಿ ಹಬ್ಬ ಯಾವ ದಿನ ಅನ್ನೋದನ್ನ ತಿಳ್ಕೊಳ್ಳೋಣ. ಇದೇ ಫೆಬ್ರವರಿ 15ನೇ ತಾರೀಕು ಸಂಜೆ 5 ಗಂಟೆಗೆ ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ. ಫೆಬ್ರವರಿ 14ನೇ ತಾರೀಕು ಸಂಜೆ 5:30ಕ್ಕೆ ಚತುರ್ದಶಿ ತಿಥಿ ಮುಕ್ತಾಯ ಆಗತ್ತೆ. ಈಗ ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇದೆ ಅಲ್ವಾ? ಯಾಕೆಂತಂದರೆ ಸೂರ್ಯ ಉದಯ ತಿಥಿಯ ಆಧಾರದ ಮೇಲೆ ಎಲ್ಲ ತಿಥಿಗಳನ್ನು ಲೆಕ್ಕ ಇಟ್ಕೊಂಡು ಆ ದಿನ ಪೂರ್ತಿ ಯಾವ ತಿಥಿ ಇರುತ್ತೋ ಆ ಹಬ್ಬಗಳನ್ನು, ಆ ತಿಥಿಯನ್ನು ಆ ದಿನ ಪೂರ್ತಿ ನಾವು ಲೆಕ್ಕ ತಗೊಳ್ತೀವಿ. ಆದರೆ ಕೆಲವೊಂದು ಪೂಜೆಗಳಾಗಿರ್ಬೋದು, ಹಬ್ಬಗಳಾಗಿರ್ಬೋದು, ಯಾಕಂದರೆ ಈಗ ಹುಣ್ಣಿಮೆ ಕೂಡ ನಮಗೆ ಸಂಜೆ ಹೊತ್ತು, ರಾತ್ರಿ ಹೊತ್ತು ಹುಣ್ಣಿಮೆ ಇರಬೇಕು, ಅದು ನಾವು ಲೆಕ್ಕ ತಗೊಳ್ತೀವಿ. ಮತ್ತು ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡುವಾಗಲೂ ಕೂಡ ಹಾಗೇನೆ ಚತುರ್ಥಿ ತಿಥಿ ನಮಗೆ ಮಧ್ಯಾಹ್ನ ಅಥವಾ ಸಂಜೆ ಮೇಲೆ ಇರಬೇಕು, ಅದನ್ನು ನಾವು ಲೆಕ್ಕ ತಗೊಳ್ತೀವಿ. ಅದೇ ರೀತಿ ಮಹಾಶಿವರಾತ್ರಿ ಹಬ್ಬದಲ್ಲೂ ಕೂಡ ಅಷ್ಟೇ ಚತುರ್ದಶಿ ತಿಥಿ ಸಂಜೆ ಹೊತ್ತು ಮತ್ತು ರಾತ್ರಿ ಪೂರ್ತಿ ಇರಬೇಕು, ಅದನ್ನು ಲೆಕ್ಕ ತಗೊಂಡು 15ನೇ ತಾರೀಕು ಭಾನುವಾರ ಮಹಾಶಿವರಾತ್ರಿ ಹಬ್ಬ. ವಿಶೇಷ ಅಂದರೆ ಭಾನುವಾರ ಕೂಡ ಶಿವಪೂಜೆಗೆ ತುಂಬ ಶ್ರೇಷ್ಠವಾದಂಥ ದಿನ. ಹಾಗಾಗಿ ಈ ವರ್ಷದ ಮಹಾಶಿವರಾತ್ರಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಶ್ರದ್ಧಾ ಭಕ್ತಿಯಿಂದ ಉಪವಾಸ ಮತ್ತು ಜಾಗರಣೆ ಸಮೇತ ಮಹಾಶಿವರಾತ್ರಿ ಹಬ್ಬನ ಆಚರಣೆ ಮಾಡಿ ಆ ಶಿವನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಭಕ್ತಿಗೆ ಬೇಗ ಒಲಿಯೋನು ಶಿವ, ತುಂಬ ಬೇಗ ಒಲಿಸ್ಕೋಬಹುದು. ನಾವು ಒಂದು ಬಿಲ್ವಪತ್ರೆ ದಳನ ಇಟ್ಟು ಪ್ರಾರ್ಥನೆ ಮಾಡಿಬಿಟ್ರೆ ಸಾಕು, ನಾವು ಏನು ಕೇಳ್ತೀವೋ ಅದನ್ನು ತುಂಬ ಬೇಗನೆ ಈಡೇರಿಸ್ಬಿಡ್ತಾರೆ. ಹಾಗಾಗಿನೇ ಪುರಾಣದ ಕತೆಗಳಲ್ಲೂ ಕೂಡ ಈ ರಾಕ್ಷಸರು ಶಿವನನ್ನು ಕುರಿತು ತಪಸ್ಸು ಮಾಡಿ ಅವರನ್ನು ಹೊಲಿಸ್ಕೋತಾ ಇದ್ರು. ಹೆಚ್ಚಿಗೆ ಶಿವನನ್ನೇ ಕುರಿತು ಅವರು ತಪಸ್ಸು ಮಾಡ್ತಾ ಇದ್ದಿದ್ದು.
ಹಾಗಾಗಿ ಶಿವ ಹೇಗೆ ಅಂತಂದರೆ, ನಾವು ಭಕ್ತಿಯಿಂದ ಮಾಡಿದ್ದೀವ, ನಿಷ್ಠೆಯಿಂದ ಮಾಡಿದ್ದೀವ, ಅದನ್ನೆಲ್ಲ ಅವರು ನೋಡೋದಿಲ್ಲ. ಆ ಸಮಯಕ್ಕೆ, ಆ ಕ್ಷಣಕ್ಕೆ ನಾವು ಆ ಕೆಲಸ ಮಾಡಿದ್ದೀವ ಅಂದರೆ, ಇವತ್ತು ಒಂದು ವಿಶೇಷ ದಿನ, ಇವತ್ತು ನಾವು ಶಿವ ಪೂಜೆ ಮಾಡಬೇಕು, ಶಿವನನ್ನು ಧ್ಯಾನ ಮಾಡಬೇಕು, ಉಪವಾಸ ಮಾಡಬೇಕು ಅಂತ ಇರುತ್ತೆ. ನಾವು ಉದ್ದೇಶಪೂರ್ವಕವಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡದೇ ಇದ್ದರೂ ಕೂಡ ಆಕಸ್ಮಿಕವಾಗಿ ಯಾವುದೋ ಕಾರಣಾಂತರಗಳಿಂದ ಆ ದಿನ ನಾವು ಉಪವಾಸ ಮಾಡಿದರೂ ಕೂಡ, ಆ ದಿನ ನಾವು ಯಾವುದೋ ಒಂದು ವಿಚಾರವಾಗಿ ಶಿವನನ್ನು ನೆನೆಸ್ಕೊಂಡಿದ್ರೂ ಕೂಡ, ಓ ಇವರು ಆ ಕೆಲಸ ಮಾಡಿದ್ದಾರೆ ಅಂದ್ಕೊಂಡು ನಮಗೆ ಏನು ಕೊಡಬೇಕೋ ಅದನ್ನು ಕೊಟ್ಬಿಡ್ತಾರೆ. ಇದೆಲ್ಲ ಸಾಕಷ್ಟು ಕತೆಗಳಲ್ಲೂ ನೀವು ಕೇಳಿರ್ತೀರ, ಸಿನಿಮಾಗಳಲ್ಲೂ ಕೂಡ ನೀವು ನೋಡಿರ್ತೀರ, ಅದು ನಿಜನೇ. ಆದರೆ ಬೇರೆ ದೇವತೆಗಳು ಆ ರೀತಿ ಅಲ್ಲ. ವಿಷ್ಣು ಆಗಿರ್ಬೋದು, ಗಣೇಶ ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಮತ್ತು ಆಂಜನೇಯ ಸ್ವಾಮಿ ಆಗಿರ್ಬೋದು, ಇವರನ್ನು ಹೋಲಿಸ್ಕೊಳ್ಳೋದು ತುಂಬ ಕಷ್ಟ. ಯಾಕೆ ಅಂತಂದರೆ ಇವರು ನಮಗೇನಾದರೂ ಕೊಡಬೇಕು ಅಂತಂದರೆ ತುಂಬ ಪರೀಕ್ಷೆ ಮಾಡ್ತಾರೆ. ನಾವು ಅದನ್ನು ಪಡ್ಕೊಳ್ಳೋದಕ್ಕೆ ಅರ್ಹತೆ ಇದೆಯಾ, ಅದನ್ನು ಪಡ್ಕೊಂಡ್ಮೇಲೆ ನಾವು ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೀವಿ, ಅದರಿಂದ ನಾವು ಹೇಗೆ ಅಭಿವೃದ್ಧಿ ಆಗ್ತೀವಿ, ಮತ್ತು ನಮ್ಮ ಪಾಪಕರ್ಮಗಳನ್ನೆಲ್ಲ ಪರಿಶೀಲನೆ ಮಾಡಿ ಕೊಡಬೇಕಾ ಬೇಡವಾ ಅಂತ ತುಂಬ ಯೋಚನೆ ಮಾಡಿ ನಾವು ಅದಕ್ಕೆ ಯೋಗ್ಯರಾಗಿದ್ದೀವಾ ಅಂತ ತಿಳ್ಕೊಂಡು ಆಮೇಲೆ ತುಂಬ ಕೊನೆಯಲ್ಲಿ ನಮಗೆ ಅದನ್ನು ಕೊಡೋದು. ಆದರೆ ಅವರು ಕೊಡುವಂಥದ್ದು ಶಾಶ್ವತವಾಗಿರುತ್ತೆ. ಆದರೆ ಶಿವ ಆ ರೀತಿ ಅಲ್ವೇ ಅಲ್ಲ. ಆ ಕ್ಷಣಕ್ಕೆ ಆಯ್ತಾ ತಗೋ, ನಿಂದು ಏನಿದೆ ನೀನು ತೊಗೊಂಡೋಗಿ ಅನುಭವಿಸು ಅಂತ ಕೊಟ್ಬಿಡ್ತಾರೆ. ಹಾಗಾಗಿನೇ ಪ್ರತಿಯೊಬ್ಬರು ಕೂಡ ಶಿವನನ್ನು ಒಲಿಸ್ಕೊಳ್ಳೋದು ತುಂಬಾ ಸುಲಭ. ಅದಕ್ಕೆ ಒಂದು ಒಳ್ಳೆ ಅವಕಾಶ, ಒಂದು ಒಳ್ಳೆ ಸುದಿನ ಅಂದರೆ ಅದು ಮಹಾಶಿವರಾತ್ರಿ ಹಬ್ಬ. ಯಾವ ರೀತಿ ಆಚರಣೆ ಮಾಡಬೇಕು, ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು, ಬನ್ನಿ ಈಗ ತಿಳಿಸ್ಕೊಡ್ತೀನಿ. ಭಾನುವಾರ 15ನೇ ತಾರೀಕು ಮಹಾಶಿವರಾತ್ರಿ ಹಬ್ಬ ಇರೋದ್ರಿಂದ ಅದಕ್ಕಿಂತ ಮುಂಚಿತವಾಗಿ ಕಂಪ್ಲೀಟಾಗಿ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ. ಆನಂತರ ಮನೆ ತುಂಬ ಗೋಮೂತ್ರನೆಲ್ಲ ಪ್ರೋಕ್ಷಣೆ ಮಾಡಿ ಕಂಪ್ಲೀಟಾಗಿ ಶುದ್ಧೀಕರಣ ಮಾಡ್ಕೋಬೇಕು. ಹಬ್ಬಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಗೆಜ್ಜೆ ವಸ್ತ್ರ, ದೀಪದ ಬತ್ತಿ, ವಿಭೂತಿ ಗಟ್ಟಿ ಹೊಸದಾಗಿ ತಗೊಳ್ಳಿ, ತುಂಬಾ ಒಳ್ಳೆಯದು. ಅದರ ಜೊತೆಗೆ ತುಪ್ಪದ ಬತ್ತಿಗಳು, ದೀಪದ ಎಣ್ಣೆ, ತುಪ್ಪ, ಅಕ್ಷತೆ, ಮತ್ತು ಪೂಜೆಗೆ ಬೇಕಾಗಿರುವಂಥ ಬಿಲ್ವಪತ್ರೆ. ತುಂಬ ಜನ ಈ ದಿನ ವಸ್ತ್ರಧಾರಣೆ ಅಂತ ಮಾಡ್ತಾರೆ. ಅವ್ರ ಹತ್ರ ಇರುವಂಥ ಶಿವಲಿಂಗಗಳಿಗೆ, ರುದ್ರಾಕ್ಷಿ ಮಾಲೆಗೆ ವಸ್ತ್ರಧಾರಣೆ ಅಂತ ಮಾಡ್ತಾರೆ. ಆ ವಸ್ತ್ರಗಳು ಕೂಡ ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ, ತಂದಿಟ್ಕೋಬೇಕು. ಪೂಜೆಗೆ ತುಂಬೆ ಹೂವು, ಬಿಲ್ವಪತ್ರೆ ತುಂಬಾ ಶ್ರೇಷ್ಠ. ಅಲ್ಲದೆ ಜಪಮಾಲೆ ತಗೋಬೇಕು ಅಂದ್ಕೊಂಡಿರೋರು, ಅಂದರೆ ರುದ್ರಾಕ್ಷಿ ಜಪಮಾಲೆ ತಗೋಬೇಕು ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ತಗೊಂಡು ಹಬ್ಬದ ದಿನ ಆ ರುದ್ರಾಕ್ಷಿ ಮಾಲೆಗೂ ಕೂಡ ಚೆನ್ನಾಗಿ ತೊಳೆದು ಅಭಿಷೇಕ ಮಾಡಿ ಆಮೇಲೆ ನೀವು ಅವತ್ತಿನಿಂದ ಜಪ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಬೋದು. ತುಂಬ ಒಳ್ಳೆಯದು. ಈ ಸಮಯದಲ್ಲಿ ತಂದಿಟ್ಕೊಳ್ಳಿ, ಹಬ್ಬದ ದಿನ ಅಭಿಷೇಕ ಮಾಡಿ ಪೂಜೆ ಮಾಡಿ ಆ ನಂತರ ಪ್ರತಿದಿನ ನೀವು ಜಪ ಮಾಡೋದಕ್ಕೆ ಉಪಯೋಗಿಸ್ಬೋದು. ಹಾಗೆ ಯಾರೆಲ್ಲ ಮನೆಗಳಲ್ಲಿ ಶಿವಲಿಂಗ ಇಟ್ಕೊಂಡಿಲ್ಲ, ಹಬ್ಬಕ್ಕೂ ಮುಂಚಿತವಾಗಿ ತಂದಿಟ್ಕೊಳ್ಳಿ. ಹಬ್ಬದ ದಿನ ಅಭಿಷೇಕ ಮಾಡಿ ಪೂಜೆ ಮಾಡ್ಬೋದು. ಕೆಲವರೆಲ್ಲ ನಮ್ಮ ಮನೆ ದೇವರು ವಿಷ್ಣು, ನಾವು ಶಿವನ ಪೂಜೆ ಮಾಡೋ ಹಾಗಿಲ್ಲ, ನಮ್ಮ ಮನೇಲಿ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾರೆ. ದೇವರಲ್ಲೇ ಭೇದ ಭಾವ ಇಲ್ಲ, ನಾವ್ಯಾಕೆ ಭೇದ ಭಾವ ಮಾಡಬೇಕು? ಎರಡನ್ನೂ ಮನೇಲಿ ಇಟ್ಕೋಬಹುದು, ಒಳ್ಳೇದೇನೆ. ನಮ್ಮ ಮನೇಲೂ ಕೂಡ ಇಟ್ಕೊಂಡಿದ್ದೀನಿ. ಎಷ್ಟೋ ಮನೆಗಳಲ್ಲಿ ನಾನು ನೋಡಿದ್ದೀನಿ, ಅವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ತುಂಬ ಶ್ರೀಮಂತರಾಗೇ ಇದ್ದಾರೆ. ಯಾರೂ ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ತಾ ಇಲ್ಲ. ಹಾಗಾಗಿ ಇಂಥ ಡೌಟ್ಗಳೇನಾದರೂ ನಿಮ್ಮಲ್ಲಿದ್ದರೆ ಅದನ್ನು ತೆಗೆದುಹಾಕಿ ಎರಡು ದೇವರನ್ನು ನಾವು ಇಟ್ಕೊಂಡು ಪೂಜೆ ಮಾಡಬಹುದು, ಒಳ್ಳೆಯದೇನೆ. ಹಾಗೆ ಪೂಜಾ ಸಾಮಗ್ರಿಗಳೇನಾದರೂ ನೀವು ತಗೋಬೇಕು ಅಂತ ಇದ್ದರೆ, ಅಂದರೆ ದೇವ್ರ ಮನೆಗೆ ಪಂಚಪತ್ರೆ, ಉದ್ಧರಣೆ ಅಥವಾ ಇದೇ ರೀತಿ ಶಿವಲಿಂಗ ತಗೋಬೇಕು ಅಂದ್ಕೊಂಡಿರೋರು ಹಿತ್ತಾಳೆ, ಬೆಳ್ಳಿ, ಪಂಚಲೋಹದ್ದು ಅಥವಾ ಸ್ಫಟಿಕದ ಲಿಂಗನೂ ಕೂಡ ಇಟ್ಕೋಬಹುದು. ಆದರೆ ಲಿಂಗ ಒಂದನ್ನೇ ತಗೋಬೇಡಿ, ನಂದಿನೂ ಜೊತೆ ನೀವು ತಗೊಳ್ಳೇಬೇಕು. ಯಾಕೆಂದರೆ ಶಿವನ ಪರಮ ಭಕ್ತ ನಂದಿ. ನಾವು ಏನೇ ಬೇಡಿಕೆಗಳನ್ನ ಕೋರಿಕೆಗಳನ್ನ ಹೇಳೋದಿದ್ರು ನಂದಿ ಹತ್ರ ಹೇಳಿದ್ರೆ ಅವ್ರು ಅದನ್ನು ಶಿವನಿಗೆ ತಲುಪಿಸ್ತಾರೆ. ಹಾಗಾಗಿ ಪುಟ್ಟದೊಂದು ನಂದಿ ವಿಗ್ರಹನೂ ಕೂಡ ಜೊತೆನಲ್ಲೇ ತಗೋಬೇಕು. ನಾನು ಯಾವುದೇ ಪೂಜೆ ವ್ರತಗಳನ್ನು ಹೇಳಿದ್ರೂ ಉಪವಾಸನ ಕಡ್ಡಾಯ ಅಂತ ಹೇಳೋದಿಲ್ಲ. ಯಾಕಂದರೆ ಒಂದು ವರ್ಷದಲ್ಲಿ ಕೆಲವೊಂದು ವಿಶೇಷ ದಿನಗಳಲ್ಲಿ ನಾವು ಉಪವಾಸ ಮಾಡಿದ್ರೆ ನಡೆಯುತ್ತೆ. ಅಂದರೆ ಈಗ ವೈಕುಂಠ ಏಕಾದಶಿ, ಅಂಗಾರಕ ಚತುರ್ಥಿ, ಮತ್ತು ಕೆಲವೊಂದು ವಿಶೇಷವಾದಂಥ ಹುಣ್ಣಿಮೆ, ಅಮಾವಾಸ್ಯೆ ಅಂದರೆ ಭೀಮನ ಅಮಾವಾಸ್ಯೆ ಮತ್ತು ಮಹಾಲಯ ಅಮಾವಾಸ್ಯೆ, ಅದರ ಜೊತೆಗೆ ಈ ಮಹಾಶಿವರಾತ್ರಿ, ನವರಾತ್ರಿಯಲ್ಲಿ ಮತ್ತು ನಾವು ಮಾಡುವಂಥ ಕೆಲವೊಂದು ವ್ರತಗಳು, ಪೂಜೆಗಳು, ಇಂಥ ಸಂದರ್ಭಗಳಲ್ಲೂ ಕೂಡ ಕೆಲವೊಂದು ಸಲ ಉಪವಾಸನ ಆಚರಣೆ ಮಾಡಬೇಕಾಗತ್ತೆ. ಒಂದು ವರ್ಷದಲ್ಲಿ ಇಂಥ ವಿಶೇಷ ದಿನಗಳಲ್ಲಿ ನಾವು ಉಪವಾಸ ಮಾಡಿದ್ರೆ ಸಾಕಾಗತ್ತೆ. ಪ್ರತಿಯೊಂದಕ್ಕೂ ಪ್ರತಿ ತಿಂಗಳು ಬರೋ ಎಲ್ಲದಕ್ಕೂ ಕೂಡ ನಾವು ಕಡ್ಡಾಯವಾಗಿ ಉಪವಾಸ ಮಾಡಬೇಕು ಅಂತೇನಿಲ್ಲ. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿ, ದೇಹ ಸ್ಥಿತಿಯನ್ನು ಗಮನಿಸ್ಕೊಂಡು ಈ ರೀತಿ ಕೆಲವು ವಿಶೇಷ ದಿನಗಳಲ್ಲಿ ಉಪವಾಸ ಮಾಡಿದ್ರೆ ಸಾಕಾಗತ್ತೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಮಹಾಶಿವರಾತ್ರಿ ಹಬ್ಬ. ಈ ದಿನ ಮಾತ್ರ ಉಪವಾಸ ಆಚರಣೆ ಮಾಡಿ ತುಂಬ ಒಳ್ಳೆಯದು, ಆರೋಗ್ಯ ವೃದ್ಧಿಯಾಗತ್ತೆ. ಮತ್ತು ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಹೊರಗಡೆ ಬರ್ಬೋದು, ಶಿವನ ಅನುಗ್ರಹ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆಲ್ರಿಗೂ ಬೇಡರ ಕಣ್ಣಪ್ಪ ಹಾಗೆ ಭಕ್ತ ಮಾರ್ಕಂಡೇಯ ಈ ಕತೆಗಳೆಲ್ಲ ಗೊತ್ತೇ ಇರುತ್ತೆ. ಇವರೆಲ್ರಿಗೂ ಕೂಡ ಶಿವನ ಅನುಗ್ರಹ ಸಿಕ್ಕಿದ್ದು ಇದೇ ಮಹಾಶಿವರಾತ್ರಿ ಆಚರಣೆಯಿಂದ. ಹಾಗಾಗಿ ಹೇಳ್ತಾ ಇದ್ದೀನಿ, ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿ, ಯಥಾಶಕ್ತಿ ಆಚರಣೆ ಮಾಡಿ. ಇನ್ನೂ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಯಾವ್ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಉಪವಾಸ ಹೇಗೆ ಮಾಡಬೇಕು, ಜಾಗರಣೆ ಕಡ್ಡಾಯವಾಗಿ ಮಾಡಲೇಬೇಕಾ, ಇದೆಲ್ಲದರ ವಿವರಣೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?